Hi hello, Nethravathi kitchen channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ಈ ನೇತ್ರಾವತಿ ಮಾಡುತ್ತಿರುವ ನಮಸ್ಕಾರಗಳು. ನಾನಿವತ್ತು ಈಸಿಯಾಗಿ ಕಡಲೆ ಮಿಠಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಅರಳೆ ಇಟ್ಕೊಂಡು ಒಂದು ಮುಕ್ಕಾಲು ಬೌಲ್ ಆಗೋಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ ನಾನು. ಅದನ್ನು ಇವಾಗ ನಾವು ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಕಡಲೆ ಬೀಜನ ಹುರ್ಕೋಬೇಕು. ನಾವೆಷ್ಟು ಕಡಲೆ ಬೀಜ ಚೆನ್ನಾಗಿ ಹುರ್ಕೊಳ್ತೀವಿ ಅಷ್ಟು ಟೇಸ್ಟಾಗಿ ಕಡಲೆ ಮಿಠಾಯಿ ನಮಗೆ ಬರುತ್ತೆ. ಹಾಗಾಗಿ ನಾವು ನೀಟಾಗಿ ಈ ರೀತಿ ನಿಧಾನವಾಗಿ ಹುರ್ಕೊಳ್ಳೋಣ ಕಡಲೆ ಬೀಜನ. ನೋಡಿ, ಅದು ಕಲರ್ ಚೇಂಜ್ ಆಗ್ತಾ ಇದೆ. ಅದು ಫುಲ್ಲು ಕೆಂಪಾಗಿ ಹುರಿಯೋಣ. ಅದು ಸಿಪ್ಪೆ ಬಿಟ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಕಡಲೆ ಬೀಜ ಎಲ್ರಿಗೂ ಒಳ್ಳೆಯದು. ಕಡಲೆ ಬೀಜ ಮತ್ತು ಬೆಲ್ಲ ಹಾಕಿ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಮತ್ತು ನಮ್ಮ ಬ್ಲಡ್ಗೆ ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ಇದು ತುಂಬ ತುಂಬಾ ಒಳ್ಳೆಯದು. ಹಾಗಾಗಿ ಅಂಗಡೀಲಿ ಕೊಡಿಸೋದಕ್ಕಿಂತ ಮನೇಲೇ ನಾವು ಸ್ವಲ್ಪ ಟೈಮ್ ಕೊಟ್ಟು ಈ ರೀತಿ ಮಾಡ್ಕೊಂಡಿಟ್ಕೊಂಡ್ರೆ ಆರಾಮಾಗಿ ತಿನ್ಕೋಬೋದು ಮನೆಯವರೆಲ್ಲರೂ. ನೋಡಿ, ಈ ರೀತಿ ಕಡಲೆ ಬೀಜ ಹುರ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ. ಇವಾಗ ನಾನು ಇದನ್ನು ಒಂದು ತಟ್ಟೆಗೆ ತಗೊಳ್ತೀನಿ. ಕಡಲೆ ಬೀಜ ಎಲ್ಲ ಆರಿದ್ಮೇಲೆ ಇವಾಗ ನಾವು ನೋಡಿ ಈ ರೀತಿ ಕೈಯಲ್ಲೆಲ್ಲ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಅದನ್ನು ಸಿಪ್ಪೆಗಳೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು. ಅದು ಫುಲ್ ಚೆನ್ನಾಗಿ ಹುರಿದಿರೋದ್ರಿಂದ ಬೇಗನೆ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಇವಾಗ ನಾನು ಒಂದು ಈ ಥರ ಬೋಂಡ ಇರ್ತೀವಲ್ಲ ಆ ಥರ ತಗೊಂಡ್ಬಿಟ್ಟು ಅದರೊಳಗಡೆ ನಾನು ಕಡಲೆ ಬೀಜ ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಅದರಲ್ಲಿ ಎಷ್ಟು ಈಸಿಯಾಗಿ ಸಿಪ್ಪೆ ಬಿಡುತ್ತೆ ಅಂತ. ನೋಡಿ, ಈ ರೀತಿ ಒಂದು ಸ್ವಲ್ಪ ಅದನ್ನು ಅಲ್ಲಾಡ್ಸಿದ್ರೆ ಸಾಕು, ಸಿಪ್ಪೆ ಎಲ್ಲ ಕೆಳಗಡೆ ಬರುತ್ತೆ, ಕಡಲೆ ಬೀಜ ನಮಗೆ ಮೇಲ್ಗಡೆ ಉಳ್ಕೊಳ್ಳುತ್ತೆ. ನೋಡಿ, ಸಿಪ್ಪೆ ತೆಗೆಯೋದಕ್ಕೆ ತುಂಬ ಕಷ್ಟಪಡಬೇಕು. ಇದು ಈಸಿ ಮೆಥಡು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಿಪ್ಪೆ ಎಲ್ಲ ಕೆಳಗಡೆ ಹೋಗುತ್ತೆ. ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕಿಟ್ಕೊಳ್ತೀನಿ. ನೋಡಿ, ಇವಾಗ ಉಳಿದಿರೋದನ್ನ ಇದೇ ರೀತಿ ಮಾಡ್ಕೊಳ್ಳೋಣ.
ತುಂಬಾ ಆರಾಮಾಗಿ ಮನೇಲಿ ನಾವು ಸ್ವಲ್ಪ ಟೈಮ್ ಕೊಟ್ಕೊಂಡು ಮಾಡಿಕೊಂಡ್ರೆ ಈ ರೀತಿ ಎಲ್ಲ ಒಳ್ಳೊಳ್ಳೆ ಐಟಮ್ಗಳು ನಾವು ಮಾಡಿಟ್ಕೋಬೋದು. ಆರಾಮಾಗಿ ಎಷ್ಟು ದಿನ ಬೇಕಾದ್ರೂ ನಾವು ಕಡಲೆ ಮಿಠಾಯಿ ಸ್ಟೋರ್ ಮಾಡಿಟ್ಕೊಬೋದು. ನೋಡಿ, ಇವಾಗ ಇದನ್ನು ಅದೇ ರೀತಿ ಸೇಮ್ ಅದೇ ರೀತಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಸ್ವಲ್ಪ ಅದನ್ನು ಜರಡಿ ಥರ ಈ ಥರ ತಿರುಗಿಸಿದ್ರೆ ಸಿಪ್ಪೆ ಎಲ್ಲ ಕೆಳಗಡೆ ಈಸಿಯಾಗಿ ಬೀಳುತ್ತೆ. ನೋಡಿ, ಈ ರೀತಿ ಎಲ್ಲ ಮಾಡಿಕೊಂಡು ನಾನು ಇದನ್ನು ಇವಾಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿರುತ್ತೆ ಅಂತ. ಅದರೊಳಗಡೆ ಒಂದೊಂದು ಕಾಳು ಹಾಗೆ ಇರುತ್ತೆ, ಅದನ್ನೆಲ್ಲ ತಕ್ಕೊಳ್ಳೋಣ. ನೋಡಿ ನೋಡಿ ಸೂಪರಾಗಿ ಒಂದು ಸಿಪ್ಪೆ ಕೂಡ ಇಲ್ಲ, ಅಷ್ಟು ನೀಟಾಗಿ ನಮಗೆ ಕಡಲೆ ಬೀಜ ಅನ್ನೋದು ರೆಡಿಯಾಗತ್ತೆ. ನೋಡಿ, ಸಿಪ್ಪೆ ಹೇಗೆ ಬರುತ್ತೆ ಅಂತ. ನೋಡಿ, ಇವಾಗ ನೋಡಿ ಎರಡು ಭಾಗ ಆಗುತ್ತೆ.
ಈ ರೀತಿ ನಾವು
ಈ ರೀತಿ ಒಂದು ಸ್ವಲ್ಪ ಕುಟ್ಕೊಂಡ್ರೆ ಸಾಕು.
ಸಾಕಲ್ವಾ?
ಇದೇ ರೀತಿ ನಾನೆಲ್ಲನೂ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ನಾವು ಒಂದು ಬಾಣಲಿ ಇಡೋಣ. ಅದಕ್ಕೆ ನಾನು ಒಂದು ಅರ್ಧ ಬೌಲಾಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಸ್ವೀಟ್ ಬೇಕು ಜಾಸ್ತಿ ಅಂದರೆ ನೀನು ಮುಕ್ಕಾಲು ಕಡಲೆ ಬೀಜ ಎಷ್ಟು ತೊಗೊಂಡಿರ್ತೀಯೋ ಅಷ್ಟೇ ನೀವು ಬೆಲ್ಲ ಯೂಸ್ ಮಾಡ್ಕೋಬೋದು. ನಾನು ಅದಕ್ಕೊಂದು ಕಾಲು ಭಾಗದಷ್ಟು ನೀರು ಹಾಕ್ಕೊಂಡು ಅದು ನೀಟಾಗಿ ಬೆಲ್ಲನ ಕರಗೋವರೆಗೂ ಈ ರೀತಿ ಕೈ ಆಡಿಸ್ಕೊಳ್ಳೋಣ. ಬೆಲ್ಲ ಫುಲ್ ಕರಗಲಿ. ಇವಾಗ ನಾನು ಒಂದು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ನೀವು ಹಾಕ್ಕೋಬೋದು. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಬೆಲ್ಲ ಎಲ್ಲ ಇವಾಗ ಕರಗಿದೆ. ನೋಡಿ, ಬೆಲ್ಲ ಫುಲ್ ಕರಗಿದೆ. ಇವಾಗ ಇದೇ ರೀತಿ ಕೈ ಆಡಿಸ್ಕೊಂಡು ನಾನಿವಾಗ ಫಸ್ಟು ಒಂದು ಮಣೆಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಇಟ್ಕೊಳ್ತೀನಿ ನಾನು.
ನೋಡಿ, ಈ ರೀತಿ ಒಂದು ಮಣೆ ತಗೊಂಡು ಅದಕ್ಕೆ ತುಪ್ಪ ಸರ್ಕೊಂಡು ಇಟ್ಕೊಳ್ತೀನಿ. ನೀವು ಮಣೆಗಾದರೂ ಇಟ್ಕೋಬೋದು, ಒಂದು ತಟ್ಟೆ ಆದರೂ ಆಗುತ್ತೆ, ಅಥವಾ ಒಂದು ರೌಂಡ್ ಇರೋ ಪ್ಲೇಟ್ ಆದರೂ ಓಕೆ, ಯಾವುದಿರುತ್ತೆ ಅದಕ್ಕೆ ಹಾಕ್ಕೊಳ್ಳಿ ನೀವು. ನೋಡಿ, ಈ ರೀತಿ ಚೆನ್ನಾಗಿ ತಿರ್ಸ್ಕೋಬೇಕು. ಈ ರೀತಿ ಬೆಲ್ಲ ಎಲ್ಲ ಫುಲ್ ಕರ್ಗಿದ ನಂತರ ನಾನು ಅದರಲ್ಲಿ ಬೆಲ್ಲದಲ್ಲಿ ಕಲ್ಲಿರುತ್ತಲ್ವ ಸ್ವಲ್ಪ ಸಣ್ಣ ಸಣ್ಣದಾಗಿ, ಅದಕ್ಕೋಸ್ಕರ ನಾನು ಸಪ್ರೇಟ್ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡು ಇವಾಗ ಬೇರೆ ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಇದನ್ನು ಹಾಕ್ಕೊಳ್ತೀನಿ. ಇವಾಗ ಇದರಲ್ಲಿ ನೀಟಾಗಿ ನಾವೀಗ ಕೈ ಆಡಿಸ್ಕೊಂಡು ಪಾಕ ಮಾಡ್ಕೊಳ್ಳೋಣ. ನೋಡಿ, ಇದೇ ರೀತಿ ನೀಟಾಗಿ ಕೈ ಆಡಿಸ್ತಾ ಇರಬೇಕು. ಅದು ಕಾಯ್ತಾ ಕಾಯ್ತಾ ಪಾಕ ಆಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಅಂದರೆ ನಾವು ಕಡಲೆ ಮಿಠಾಯಿ ನಾವು ಪಾಕ ಹೇಗೆ ಮಾಡ್ತೀವಿ ಅದ್ರ ಮೇಲೆ ನಾವು ಕಡಲೆ ಮಿಠಾಯಿ ಮಾಡೋಕ್ಕೆ ಸಾಧ್ಯ. ನಾವು ಎಷ್ಟು ನೀಟಾಗಿ ಪಾಕ ಮಾಡ್ಕೊಳ್ತೀವಿ ಅದ್ರ ಮೇಲೆ ಕಡಲೆ ಮಿಠಾಯಿ ನಮಗೆ ರೆಡಿಯಾಗತ್ತೆ. ಅಳತೆ ನಾವು ಎಷ್ಟೆಷ್ಟು ತಗೊಂಡಿರ್ತೀವಿ ಅದರ ಅಳತೆ ಪ್ರಕಾರ ನಾವು ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನಮಗೆ ಕಡಲೆ ಮಿಠಾಯಿ ರೆಡಿಯಾಗಿ ಬರುತ್ತೆ. ನೋಡಿ, ಪಾಕ ನೋಡಿ ಈ ರೀತಿ ಒಂದು ಬಟ್ಲಿ ನೀರಿಟ್ಕೊಂಡು ಪಾಕ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ನಾವು ಒಂದು ಬಾಟ್ಲಿಗೆ ನೀರು ಹಾಕ್ಕೊಂಡು ಇಟ್ಕೊಂಡಿರಬೇಕು. ನೋಡಿ, ಈ ರೀತಿ ನೀಟಾಗಿ ತಿರ್ಸ್ಕೊಳ್ತಾನೆ ಇರೋಣ. ನೋಡಿ, ಒಂದು ಸಲ ಚೆಕ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಬಂದರೆ ಸ್ವಲ್ಪ ಗಟ್ಟಿ ಆಗಿಲ್ಲ ಅದು, ಅದಕ್ಕೆ ಇನ್ನೂ ಆಗಿಲ್ಲ. ಅದನ್ನು ಅದರೊಳಗಡೆ ಸೇರಿಸ್ಕೊಂಡು ನಾನು ತಿರ್ಸ್ಕೊಳ್ತೀನಿ. ಇನ್ನೊಂದು 2 ನಿಮಿಷ ತಿರ್ಸಿದ್ರೆ ಪಾಕ ರೆಡಿಯಾಗತ್ತೆ ನಮಗೆ. ನೋಡಿ, ಇವಾಗ ನಮಗೆ ಪಾಕ ರೆಡಿಯಾಗಿದೆ ಅಂತ ಇನ್ನೊಂದು ಸಲ ಚೆಕ್ ಮಾಡ್ತೀನಿ. ನಾವು ಈ ರೀತಿ ಆದಾಗ ಸ್ವಲ್ಪನೇ ತಗೊಂಡು ಒಂದು ಬಟ್ಲೆ ನೀರು ಇಟ್ಕೊಂಡಿರ್ತೀವಲ್ವ, ಅದರೊಳಗಡೆ ಒಂದು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು. ಅದನ್ನೆಲ್ಲ ನಾವು ಗುಡ್ಡೆ ಮಾಡಿಬಿಟ್ಟು ಉಂಡೆ ಮಾಡ್ಕೊಳ್ಳೋಣ.
ನೋಡಿ, ಉಂಡೆ ಮಾಡಿಕೊಂಡು ಅದನ್ನು ಈ ಥರ ಹೊಡೆದ್ರೆ ಅದು ಸೌಂಡ್ ಬರಬೇಕು. ನೋಡಿ, ಗಟ್ಟಿಯಾಗಿದೆ. ಈ ರೀತಿ ಟಣ್ಣಂತ ನಮಗೆ ಬಟ್ಲಿಗೆ ಸೌಂಡ್ ಬಂದರೆ ಪಾಕ ರೆಡಿಯಾಗಿದೆ, ಪರ್ಫೆಕ್ಟಾಗಿದೆ ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಆಗಬೇಕು. ಇವಾಗ ನಮಗೆ ಪಾಕ ರೆಡಿಯಾಗಿದೆ. ಈಗ ತಕ್ಷಣವೇ ನಾವು ಕಡಲೆ ಬೀಜನ ಇದಕ್ಕೆ ಸೇರಿಸ್ಕೊಬಿಡೋಣ. ಉರಿನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಅದರೊಳಗಡೆ ಬೇಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಕಡಲೆ ಬೀಜ ಬೆಲ್ಲ ಒಂದುಗೂಡೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಬೇಗ ಬೇಗ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅದು ಪಾಕ ಅಲ್ವಾ, ಗಟ್ಟಿ ಆಗತ್ತೆ. ಹಾಗಾಗಿ ಬೇಗನೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೆಕ್ಸ್ಟು ನಾನು ಮನೆ ರೆಡಿ ಮಾಡಿದ್ನಲ್ವಾ ತುಪ್ಪ ಹಾಕಿ, ಅದಕ್ಕೆ ನಾನು ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಕುಟ್ಕೊಳ್ಳೋಣ. ಅಷ್ಟರೊಳಗೆ ನನ್ನ ಮಗಳು ಎದ್ಬಿಟ್ಲು, ಹಾಗಾಗಿ ಅಲ್ಲಿ ಇಲ್ಲಿ ಇದಾಯಿತು ವಿಡಿಯೋ. ಅವಳು ಅದು ಇದು ಅಲ್ಲಾಡಿಸ್ತಾ ಇದ್ಲು ನನ್ನ ಮಗಳು.
ಇವತ್ತೇ ಒಂಥರ ಮಾಡ್ತಿದ್ಯಾ, ಅವತ್ತೇ ಒಂಥರ.
ಹಾಗಾಗಿ ಮಲಗಿದ್ಲು ನಾನು ಮಾಡಬೇಕಾದ್ರೆ, ಅಷ್ಟರೊಳಗೆ ಎದ್ಬಿಟ್ಲು. ನೋಡಿ, ಈ ರೀತಿ ನೀಟಾಗಿ ನಾವು ಸ್ವಲ್ಪ ಕುಟ್ಕೊಬೇಕು, ಇಲ್ಲಾಂದರೆ ಸೌಟಲ್ಲಿ ಪ್ರೆಸ್ ಮಾಡಿದರೂ ಆಗುತ್ತೆ.
ಅಲ್ಲಿ ಗಾಡಿ ಬೇರೆ ಮಧ್ಯೆ ಬಂದ್ಬಿಟ್ಲು ತಿಲಕರ್ಣ ಬರುವಾಗ.
ಈ ರೀತಿ ಒಂದೇ ಸಮ ಮಾಡಿಕೊಂಡು ನಾವೀಗ ಯಾವ ಶೇಪ್ ಬೇಕು ಅದಕ್ಕೆ ಕಟ್ ಮಾಡ್ಕೊಳ್ಳೋದು.
ಆಮೇಲೆ ಶಾಕ್ ಹೊಡಿ ತಿಲಕನ ದೂರದಿಂದನೇ.
ನೋಡಿ, ಬೇಗ ಅದು ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ.
ಆಮೇಲೆ ನಿಧಾನಕ್ಕೆ ತಳ್ಕೊಂಡು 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 ಬರ್ತಿತ್ತು.
ಆವಾಗ ನಾವು ಕಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ಆ ಸೂಪರ್ ಸೂಪರ್ super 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 super.
ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇದ್ದಾಗ ನಾವು ಕಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ಕಡಲೆ ಮಿಠಾಯಿ ನೀಟಾಗಿ ಸೇಪ್ ಬರುತ್ತೆ.
ತಂಗಿ
ನೋಡ್ತಾ ಇರಲ್ಲ. ಏಯ್ ಹೋಗ ನೀನು, ಏನೋ ಮಾಡ್ತಾ ಇದ್ದೀಯ?
ನನ್ನ ಮಗಳು ಹಿಂದೆ ಬಂದು ನನ್ನ ಮೇಲೆಲ್ಲ ಅಲ್ಲಾಡಿಸ್ತಾನೆ ಇಲ್ಲ ನೋಡಿ, ಸ್ಪೂನೆಲ್ಲ ಎಸಿತಾ ಇದ್ದಾಳೆ.
ತಂಗಿ ನೋಡ್ಕೊಂತೀನಿ.
ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಅದು ಫುಲ್ ಆರೋವರೆಗೂ ಒಂದು ಅರ್ಧ ಗಂಟೆ ತೆಗೆದಿಟ್ಟಿದ್ರೆ ಸಾಕು. ಅಥವಾ ಫ್ರಿಜ್ ಇದ್ದರೆ ಫ್ರಿಜ್ಜಿಗಾರ ಎತ್ತಿಟ್ಕೋಬೋದು. ಕಡಲೆ ಮಿಠಾಯಿ ಅನ್ನೋದು ರೆಡಿಯಾಗೋಯಿತು ನೋಡಿ. ಹಾಫ್ ಆನ್ ಅವರ್ ಬಿಟ್ಟಿದ್ದೆ, ಆಮೇಲೆ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕಡಲೆ ಮಿಠಾಯಿ ರೆಡಿಯಾಗಿದೆ. ನೀವು ಮನೇಲಿ ಎಲ್ಲರೂ ಟ್ರೈ ಮಾಡ್ಬೋದು. ನೀವು ಒಂದು ಸಲ ಮಾಡಿ, ಸೂಪರಾಗಿ ಬರುತ್ತೆ. ಮನೆಯಲ್ಲೇ ಮಾಡಿಕೊಂಡು ಕಡಲೆ ಮಿಠಾಯಿನ ತಿನ್ನಿ, ಮಕ್ಕಳಿಗೂ ಮಾಡಿಕೊಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನಾನು ಸುಲಭವಾದ ಅಡುಗೆಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನಿಮ್ಮೆಲ್ಲರ ಸಹಕಾರ ನನ್ನೊಂದಿಗಿರಲಿ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ, ಸೂಪರಾಗಿದೆ. Thank you.